ಜೀವವನ್ನು ಕಳ್ಕೊಂಡ್ರು. ಸರ್ಕಾರ ಮಾಡಿದ ತಪ್ಪಿನಿಂದ ದೊಡ್ಡ ಪ್ರಮಾಣದ ಕಾಲ್ತುಳಿತ ಆಯಿತು. ಸರ್ಕಾರ ತಪ್ಪು ಮಾಡೈತಿ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ತಪ್ಪು ಮಾಡಿದ್ದರ ಸಂಬಂಧ ಆ ತಪ್ಪನ್ನು ಮುಚ್ಚಿ ಹಾಕಕ್ಕೆ ಕೂಡಲೇ ಮುಖ್ಯಮಂತ್ರಿಗಳು ಪೊಲೀಸ್ ಕಮಿಷನರ್ನ ಸಸ್ಪೆಂಡ್ ಮಾಡಿದರು, ಉಳಿದ ಹಿರಿಯ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದರು. ತಮ್ಮ ರಾಜಕೀಯ ಕಾರ್ಯದರ್ಶಿ, ಈ ಸಲಹೆ ಕೊಟ್ಟಂಥ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜ್ ಅವ್ರನ್ನು ಕೂಡ ಅವ್ರಿಗೆ ರಾಜೀನಾಮೆ ತೆಗೆದುಕೊಳ್ಳುವಂಥ ಕೆಲಸ ಮುಖ್ಯಮಂತ್ರಿಗಳು ಮಾಡಿದರು. ಯಾಕಂದ್ರೆ ಮೇಲಿನ ಹೈಕಮಾಂಡ್ ಇವ್ರು ಕೇಳ್ತೈತಂತೇಳಿ. ಆದರೆ ಈಗ ಐತಲ್ಲ, ಒಂದು ಯಾವುದೋ ಒಂದು ತನಿಖೆ ಮಾಡ್ದಂಗೆ ಮಾಡಿ, ಆ ತನಿಖೆ ಮಾಡ್ತೀವಂತ ಇವ್ರು ಹೇಳಿದಾಗ ನಮಗೆ ಗೊತ್ತಿತ್ತು ಇವರು ತಮ್ಮ ಕೈ ಏನು ರಕ್ತಮಯ ಆಗಿದಾವ, ತಮ್ಮ ಪೂರ್ತಿ ಬಾಡಿ ಏನು ಕಾಂಗ್ರೆಸ್ಸದ ಬಾಡಿ ಏನು ರಕ್ತಮಯ ಆಗೈತಿ ಶರೀರ, ಆ ಹೊಲಸು ತೊಳ್ಕೊಳಕ್ಕೆ ಇವರು ಒಂದು ತನಿಖಾ ವರದಿ ಮಾಡ್ತಾರೆ ಅನ್ನೋದು ನಮ್ಗೆ ಗೊತ್ತಿತ್ತು. ಅದ್ರ ಪ್ರಕಾರ ಈಗ ಒಂದು ತನಿಖಾ ವರದಿ ಮಾಡ್ದಂಗೆ ಮಾಡಿ RCB ಅವ್ರೇನು ಕ್ರಿಕೆಟ್ ಕಪ್ ತೆಗೆದುಕೊಂಡು ಬಂದಿದ್ದ ರಾಯಲ್ ಚಾಲೆಂಜರ್ಸದ್ದು ತಪ್ಪ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕುವಂಥ ಕೆಲಸ ಇವತ್ತು ಕ್ಯಾಬಿನೆಟ್ದಲ್ಲಿ ಮಾಡಿದ್ದಾರೆ. KSCA ಅದ್ರ ಕೆಲಸ ಏನು? ಕ್ರಿಕೆಟ್ ಸ್ಟೇಡಿಯಂ ಕಟ್ಟೋದು, ಕ್ರಿಕೆಟ್ ಬೆಳವಣಿಗೆ ಆಗೋಕೆ ಒಳ್ಳೆ ರೀತಿಯ ಇನ್ಫ್ರಾಸ್ಟ್ರಕ್ಚರ್ ಮಾಡುವಂಥದ್ದು ಅವ್ರ KSCAದ ಕೆಲಸ. ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿದ್ದಾರೆ. ಅವ್ರೇನು ಚಿನ್ನಸ್ವಾಮಿ ಸ್ಟೇಡಿಯಂ ಕಟ್ಟಿದ್ದ KSCA ತಪ್ಪ? ಆ DNA ಅದೊಂದು ಖಾಸಗಿ ಸಂಸ್ಥೆ, ಅದ್ರ ಕೆಲಸ ಏನಪ್ಪ? ಮೈಕ್ ಹಚ್ಚೋದು, ಸ್ಟೇಜ್ ಹಾಕೋದು, ಅಲ್ಲಿ ಬ್ಯಾನರ್ ಗಿನ್ನರ್ ಹಾಕೋದು, ಅದು ಅವ್ರ ಕೆಲಸ. ಅವರು ಕಾಲು ತುಳಿತಕ್ಕೆ ಅವ್ರು ಹೆಂಗೆ ಕಾರಣೀಭೂತರಾಕಾರ? ಕಾನೂನು ಸುವ್ಯವಸ್ಥೆ ಮಾಡಬೇಕಾಗಿದ್ದು ಮುಖ್ಯಮಂತ್ರಿಗಳ ಸರ್ಕಾರದ ಕೆಲಸ. ಅಲ್ಲಿ ಯಾವ ಪ್ರಮಾಣದಲ್ಲಿ ಎಷ್ಟು ಪ್ರಮಾಣದಲ್ಲಿ ವ್ಯವಸ್ಥೆ ಮಾಡಬೇಕಿತ್ತು ಅದನ್ನು ವ್ಯವಸ್ಥೆ ಮಾಡಿಲ್ಲ. ಆ ವೈಫಲ್ಯವನ್ನು ಮುಚ್ಕೊಳಕ್ಕೆ ಇವತ್ತೈತಲ್ಲ RCB ಮೇಲೆ, KSCA ಮೇಲೆ, DNA ಮೇಲೆ ಇವರೇನು ಕ್ರಿಮಿನಲ್ ಕೇಸ್ ಹಾಕ್ಬೇಕಂತ ಮಾಡಿದ್ದಾರೆ. ಇದೊಂದು ಹೇಡಿತನದ ಕೆಲಸ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೇನೆ. ಅವರೇನು 11 ಜನರ ಕಾಲ್ತುಳಿತಕ್ಕೆ ಕಾರಣೀಭೂತರಾಗಿದ್ದಾರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವರು ರಾಜೀನಾಮೆ ಕೊಡಬೇಕು. ಈ ವಿಷಯ ಸದನದಲ್ಲಿ ನಾವು ಉಲ್ಲೇಖ ಮಾಡ್ತೇವೆ, ಸದನದಲ್ಲಿ ಇದ್ರ ಬಗ್ಗೆ ದೊಡ್ಡ ಪ್ರಮಾಣದ ಚರ್ಚೆ ಆಗ್ತೈತೆ ಅಂಥೇಳಿ ಹೆದರಿ ಇವತ್ತು ಕ್ಯಾಬಿನೆಟ್ದಲ್ಲಿ ಈ ರೀತಿಯ ಡಿಸಿಷನನ್ನು ಇವ್ರು ತೆಗೆದುಕೊಂಡಿದ್ದಾರೆ. ಅದರ ಪೂರ್ತಿ ಕರ್ನಾಟಕದ ಜನತೆಗೆ ಗೊತ್ತೈತಿ, ಇವ್ರು ಮಾಡಿದ ಕುಕೃತ್ಯದಿಂದ, ಇವ್ರು ಮಾಡಿದ ತಪ್ಪಿನಿಂದ 11 ಜನ ಇವತ್ತು ಜೀವನ ಕಳ್ಕೊಂಡಿದ್ದಾರೆ. ಅದಕ್ಕೆ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ DK Shivakumar ಅವರ ಹೊಣೆಗಾರರು.
ಮಹದಾಯಿ.